ಬೇಸಿಗೆ ಕಾಲದಲ್ಲಿ ನಮಗೆ ಮಜ್ಜಿಗೆ ಮೊಸರಿಂದ ಮಾಡಿದ ಪದಾರ್ಥಗಳೇ ತುಂಬ ಇಷ್ಟ ಆಗುತ್ತೆ. ನಾನಿವತ್ತು ನಿಮಗೆ ಕಡಲೆ ಬೀಜದ ತಂಬುಳಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಟ್ರಸ್ಟ್ ಮೀ, ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಖಂಡಿತ ಟ್ರೈ ಮಾಡಿ. ಇದಕ್ಕೋಸ್ಕರ ಮೊದಲು ಎರಡು ಟೇಬಲ್ ಸ್ಪೂನ್ ಕಡಲೆ ಬೀಜನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ತಟ್ಟೆಗೆ ಹಾಕ್ಕೊಂಡು ಆರಿಸ್ಕೊಳ್ಬೇಕು. ಈಗ ಒಂದು ಎರಡರಿಂದ ಮೂರು ಹಸಿಮೆಣಸು, ಎರಡರಿಂದ ಮೂರು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಬಾಡಿಸ್ಕೊಳ್ಬೇಕಷ್ಟೆ, ಅದರ ಹಸಿ ವಾಸನೆ ಹೋಗುವವರೆಗೂ ಅಷ್ಟೇ ಬಾಡಿಸ್ಕೊಳ್ಬೇಕು. ಈಗ ಕಡಲೆ ಬೀಜ ಆರು ಹೋಗಿದೆ. ಈಗ ಇದರ ಸಿಪ್ಪೆಯನ್ನೆಲ್ಲ ನೀಟಾಗಿ ತಕ್ಕೊಳ್ಬೇಕು. ನೋಡಿ, ಹಿಂಗೆ ಮಾಡಿದರೆ ಫುಲ್ ಸಿಪ್ಪೆ ಬರುತ್ತೆ. ತಟ್ಟೆಯನ್ನು ಹಿಂಗೆ ಹಿಂಗೆ ಅಲ್ಗಾಡಿಸಿದ್ರೆ ಸಾಕು, ಸಿಪ್ಪೆ ಎಲ್ಲ ಸೈಡಿಗೆ ಹೋಗುತ್ತೆ, ಕಡಲೆ ಬೀಜ ಎಲ್ಲ ಒಂದು ಸೈಡ್ ಉಳಿಯುತ್ತೆ. ಈ ಥರ ಮಾಡಿ ನಾನೆಲ್ಲ ಸಿಪ್ಪೆನ ತೆಗೆದು ಕ್ಲೀನಾಗಿ ಕಡಲೆ ಬೀಜನ ಆರಿಸ್ಕೊಂಡೆ. ಕಡಲೆ ಬೀಜನ ಆರಿಸ್ಕೊಂಡಾದ್ಮೇಲೆ ಕಡಲೆ ಬೀಜ, ಹಸಿಮೆಣಸು, ಬೆಳ್ಳುಳ್ಳಿ, ಶುಂಠಿ, ಸಾರಿ ಶುಂಠಿ ಅಲ್ಲ, ಕರಿಬೇವು ಎಲ್ಲ ಮಿಕ್ಸಿಗೆ ಹಾಕ್ಕೊಂಡೆ. ಹಾಗೆ ಕಲ್ಲುಪ್ಪು ಕೂಡ ಹಾಕ್ಕೊಂಡೆ. ನಿಮಗೆ ಬೇಕಿದ್ದರೆ ನೀವು ಬೆಲ್ಲನೂ ಹಾಕ್ಕೊಳ್ಬೋದು, ಚೆನ್ನಾಗಾಗತ್ತೆ. ಈಗ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಹೀಗೆ ಸ್ವಲ್ಪ ದಪ್ಪಗಾಗಿ ಇಟ್ಕೊಂಡ್ರೆ ನಾವು ಚಟ್ನಿ ಥರನೂ ಇದನ್ನು ಯೂಸ್ ಮಾಡ್ಕೊಳ್ಬೋದು. ನಾನು ತಂಬುಳಿ ಮಾಡಲಿಕ್ಕೋಸ್ಕರ ಸರಿ ನೀರು ಹಾಕ್ಕೊಂಡು ತಂಬುಳಿ ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡಿಕೊಂಡೆ. ಹಾಗೆ ಇದಕ್ಕೆ ಫ್ರೆಶ್ ಆಗಿ ಕಡೆದ ಮಜ್ಜಿಗೆ ಹಾಕ್ಕೊಂಡೆ. ಈಗ ಚೆನ್ನಾಗಿ ಸೌಂಟಿಂದ ತಿರುಗಿಸ್ಕೊಂಡೆ. ಹಾಗೂ ಒಂದು ತೆಂಗಿನೆಣ್ಣೆ ಒಗ್ಗರಣೆ ಕೂಡ ಮಾಡಿಕೊಂಡೆ. ಮಧ್ಯಾಹ್ನದ ಊಟಕ್ಕೆ ಸೂಪರಾಗಿತ್ತು ತಂಬುಳಿ. ಧನ್ಯವಾದಗಳು.